ಕಲರ್ ಕಲರ್ ಇವು ಏನ್ ಹತ್ತೀರೇನ್ರಿ, ಇವು ಕಾಳು ದಿನಸ ಅದಾವ್ರಿ. ಒಂದ್ ಐದ್ ಅಥವಾ ಆರ್ ತರ ರೀ. ನೋಡ್ರಿ ಇಲ್ಲಿ Ammana aduge ಚಾನಲ್ಗೆ ಸ್ವಾಗತ. ಕಾಳಂತ್ರು ಭಾರಿ ಮಸ್ತ್ ಕುದ್ದಾವ್ರಿ, ಅಗ್ದಿ ಹಣ್ಣಂಗೆ. ಇದ್ರಲಿಂದ ಪಲ್ಯನೂ ಮಾಡ್ಬೋದ್ರಿ. ಮತ್ತ ಇವನ್ನ ಎದಕ್ಕ ಇಷ್ಟ ತರ ಕಾಳ ಕುದಿಸಿ ಹಾಕ್ತಾರಂದ್ರ ಇಲ್ಲಿ ನೋಡ್ರಿ, ಈಗ ತೋರ್ಸಾತದಿವು ಶೇಂಗಾ ಕಾಳ, ಕಡ್ಲಿ ಕಾಳ, ಗೊಂಜಾಳ ಕಾಳ. ಇವು ನೋಡ್ರಿ, ಇವು ಜೋಳ ಅದಾವ್ರಿ. ಫಸ್ಟ್ ಜೋಳ ಆದ ನಂತರ ಇವು ಗೊಂಜಾಳ ಅದಾವ್ರಿ. ಗೊಂಜಾಳ ಆದಿಂದ ಇವು ಕಡ್ಲಿ ಕಾಳು ಅದಾವ್ರಿ. ಕಡ್ಲಿ ಕಾಳು ಆದಿಂದ ಇವು ಅಲಸಂದಿ ಕಾಳು ಅದಾವ್ರಿ. ಇವು ಶೇಂಗಾ ಕಾಳು ಅದಾವ್ರಿ. ಇವು ವಟಾಣಿ ಅದಾವ್ರಿ. ನೋಡ್ರಿ, ಟೋಟಲ್ ಆಗಿ ಆರ್ ತರ ಕಾಳು ದಿನಸ ಕೂಡ್ಸಿವ್ರಿ ನಾವು. ಈ ರೀತಿ ಫಸ್ಟ್ ಚಲೋ ತಂಗೆ ತೊಳ್ಕೊಬೇಕ್ರಿ ಇವನ್ನ. ತೊಳೆದ ಬೆಳಿಗ್ಗೆ ಮಾಡೋರ್ ಅದೀವಿ ಅಂದ್ರ ರಾತ್ರಿ ನೆನೆ ಹಾಕ್ಬೇಕ್ರಿ ಇವನ್ನ. ಇವನ್ನ ಈ ತರ ಕಾಳು ದಿನಸ ಎದಕ್ಕ ಕುದಿಸ್ತಾರ ಅಂದ್ರ ಇದ್ರಲಿಂದ ಪಲ್ಯನೂ ಮಾಡ್ಕೋಬೋದ್ರಿ. ಪಲ್ಯ ಮಾಡ್ಕೋಬಹುದು ಅಂದ್ರ ಗೊಂಜಾಳ ಕಾಳ, ಜೋಳದ ಕಾಳ ಹಾಕಬಾರ್ದ್ರಿ. ಮತ್ತ್ ಇವನ್ ಅಷ್ಟು ತರ ಐದ್ ತರ ಅತಿ ಹಿಂಗ ನೇಮ್ ಪ್ರಕಾರ ಎದಕ್ ಹಾಕ್ತಾರ ಅಂದ್ರ ನಮ್ಮಲ್ಲಿ ಮಕ್ಕಳನ್ನ ತೊಟ್ಟಲ್ದಾಗ ಹೆಸರಿಡು ಮುಂದ ಈ ತರ ಗುಗ್ಗರಿ ಕುದಿಸ್ತಾರ್ರಿ ಇವತ್ತರ್ನ. ಈಗ ನೋಡ್ರಿ, ಚಲೋ ತಂಗೆ ಕ್ಲೀನ್ ಆಗಿ ತೊಳ್ಕೊಂಡ ಇಲ್ಲಿ ನೆನಿ ಹಾಕಿದೀವಿ ನೋಡ್ರಿ ಇವತ್ತರ್ನ. ನೋಡ್ರಿ, ಈ ರೀತಿ ಅಷ್ಟು ಇವನ್ನ ರಾತ್ರಿ ನೆನಿ ಹಾಕುದ್ರಿ, ಬೆಳಿಗ್ಗೆ ಕುದ್ಸಕ್ ಹಾಕಿ ಬಿಡುದ್ರಿ. ಆಗಿನ ಮಂದಿ ಎಲ್ಲ ಹೊರಗೆ ಒಲಿ ಹೂಡಿ ಒಂದು ಗಡ್ಗ್ಯಾಗ ಕುದಿಸ್ತಿದ್ರಿ, ಶಿಸ್ತಂಗ್ ದನ್ ದನ್ ಉರಿ ಹಚ್ಚಿ. ಈಗ ನೋಡ್ರಿ, ನಾವಿಲ್ಲಿ ಕುಕ್ಕರ್ಕ ಕುದಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ಅಷ್ಟು ನೆನೆದಂತ ಕಾಳು ತಂದ ಕುಕ್ಕರ್ಕ ಸೇರ್ಸಾಕತ್ತೀವ್ರಿ. ನೋಡ್ರಿ, ಈಗ ಇಷ್ಟ ಆತಪ್ಪ ಅಂದ್ರ ನೀರ ಇದನ್ ಮಾಡಿ ಬಿಡುದ್ರಿ, ಹಾಕಿ ಬಿಡುದು ಅವಕ್ಕ ಬೇಕಾದಂಗ. ಒಂದ ಈಗಂತೂ ಸೀಟಿ ಅಂದ್ರ ಒಂದ್ ನಾಲ್ಕೈದು ಸೀಟಿನ ಹಾಕಸ್ಬೇಕ್ರಿ ಇವಕ್ಕ. ನೋಡ್ರಿ, ಈಗ ಇನ್ನ ನೀರ್ ಹಾಕಾಕತ್ತೀವಿ ನೋಡ್ರಿ. ಅದಕ್ಕ ಇಷ್ಟ ನೀರ್ ಹಾಕಿ ಬಿಡುದ್ರಿ. ನೋಡ್ರಿ, ಈಗ ರೆಡಿ ಆಗ್ಯಾವ, ಕುದ್ದಾವ್ರಿ. ಇಲ್ಲೇ ತೋರ್ಸಾತದೀವು ನೋಡ್ರಿ, ಯಾವ ರೀತಿ ಕುದ್ದು ಬಂದಾವ ಅನ್ನೋದನ್ನು. ನಾವು ಆರಿಂದ ಏಳು ಸೀಟಿ ಹಾಕ್ಸಿದೀವ್ರಿ ನಾವು. ನೋಡ್ರಿ, ಈ ಕಾಳನ್ನು ಕುದ್ದದ್ದು ತೋರಿಸ್ತೀವಿ ನೋಡ್ರಿ. ಈ ರೀತಿ ಹಣ್ಣಾಗ್ಯಾವ್ರಿ ಕಾಳ ನೋಡ್ರಿ. ಕಡ್ಲಿ ಕಾಳ, ಇದು ಶೇಂಗಾ ಕಾಳು ಐತ್ರಿ, ಇದೇ ಈಗ ತೋರ್ಸಿದ್ ಕಡ್ಲಿ ಕಾಳು ಐತಿ. ಈ ರೀತಿ ಮತ್ತ ಅವತ್ರನ್ನೆಲ್ಲ ಚಲೋ ತಂಗೆ ಬಸ್ಕೋಬೇಕ್ರಿ. ನೋಡ್ರಿ, ಇದು ಕಟ್ಟ ಬರುದ್ ನೋಡ್ರನ ಗೊತ್ತಾಕತಿ ಯಾವ ರೀತಿ ಕುದ್ದಾವ ಅನ್ನೋದು. ಈ ರೀತಿ ತಕ್ಕೋಬೇಕ್ರಿ ಇವತ್ರನ್ನ. ನೋಡ್ರಿ, ಈಗ ಇದೇ ರೀತಿ ಎಲ್ಲ ಚಲೋ ತಂಗಿ ಬಸ್ಕೊಂಡ ಈಗ ಇಲ್ಲಿನ ಸರ್ವ್ ಮಾಡೋದು ತೋರಿಸ್ತೀವಿ ನೋಡ್ರಿ. ನೋಡ್ರಿ, ಈಗ ಹಾಕಾಕತ್ತೀವಿ ಇಲ್ಲಿ. ಇವನಂತ್ರು ಕಾಳ ಈ ಕಡೆ ಉತ್ತರ ಕರ್ನಾಟಕ ಕಡೆ ಅಂತರೂ ಕಂಪಲ್ಸರಿ ಮಕ್ಕಳಿಗೆ ಹೆಸರಿಡು ಮುಂದ ಕಂಪಲ್ಸರಿ ಗುಗ್ಗರಿ ಅಂತೂ ಬೇಕೇ ಬೇಕ್ರಿ ಈ ಕಡೆ. ಮತ್ತ ಹೆಸರಿಡು ಮುಂದಂತರೂ ಗುಗ್ಗರಿಗೆ ಒಟ್ಟ ಉಪ್ಪು ಹಾಕಂಗಿಲ್ರಿ, ಉಪ್ಪು ಹಾಕ್ಲಾರ್ದನ ಕೊಡ್ತಾರ್ರಿ ಎಲ್ಲಾರ್ಗೂ. ಈಗ ನಾವು ನಾರ್ಮಲ್ ಮಾಡ್ಕೊಂಡ್ ತಿನ್ಬೇಕಾದ್ರ ಮನ್ಯಾಗ ಏನತ್ತಿ ಉಪ್ಪು ಹಾಕಿ ಕುದಿಸ್ಕೊಂಡ್ ತಿನ್ಬೋದ್ರಿ. ನಾವು ಇಲ್ಲೇ ಉಪ್ಪು ಹಾಕುದ್ ತೋರ್ಸಿಲ್ರಿ ಅದಕ್ಕ. ನೋಡ್ರಿ, ಈ ರೀತಿ ಮಾಡಿದ್ರಿ ನಾವು ಗುಗ್ಗರಿ. ನೋಡ್ರಿ ಎಷ್ಟ್ ಚಂದ ಆಗ್ಯಾವ ಅನ್ನೋದು ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ. ನಾವು ಹೇಳಿನ್ರಿ ಈಗಾಗ್ಲೇ, ಯಾಕಂದ್ರ ಗೊಂಜಾಳ ಜ್ವಾಳ ಹಾಕ್ಲಿಲ್ಲ ಅಂದ್ರ ಇದು ಉಸುಳಿ ಆಕತ್ರಿ ಕಾಯಿಪಲ್ಲೆ. ಗೊಂಜಾಳ ಜ್ವಾಳ ಹಿಂಗ ಎಲ್ಲಾ ತರ ಕೂಡ್ಸಿದೀವಿ ಅಂದ್ರ ಗುಗ್ಗರಿ ಆಕತ್ರಿ ಇದು. ಕಂಪಲ್ಸರಿ ಹೆಸರು ಇಡು ಮುಂದ ಐದ್ ತರ ಅಥವಾ ಒಂಬತ್ ತರ ಹಿಂಗ ನೇಮ್ ಪ್ರಕಾರ ಆ, ಕೂಡಿಸಿ ಮಾಡ್ತಾರ್ರಿ. ನೋಡ್ರಿ, ಈಗ ನಾವ್ ಮಾಡುವಂತ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ.